ಸಂಜೆಯ ಅಸ್ತಮಾನದ ಸೂರ್ಯನ ಆಕರ್ಷಕ ಕೆಂಪು ಬಣ್ಣ, ಕ್ರಿಸ್ಪಿ, ಕಡಿಮೆ ಮೇಣ, ಮಧುರವಾದ ಈ ಡೆಂಗ್ ಸೂರ್ಯ ಹಲಸು ತಿಂದರೆ ಮತ್ತೆ ಮತ್ತೆ ತಿನ್ನಬೇಕೆನಿಸುತ್ತದೆ. ಹಲವು ಹಲಸುಗಳನ್ನು ಬೆಳೆದು ಯಶಸ್ವಿಯಾದ ಪ್ರಗತಿಪರ ಹಲಸು ಬೆಳೆಗಾರರಾದ ಗ್ರೇ ಗೇಬ್ರಿಯಲ್ ವೇಗಸ್ ಅವರ ಫಾರ್ಮ್ನಲ್ಲಿ ಬೆಳೆದ ಡೆಂಗ್ ಸೂರ್ಯ ಹಲಸು ಇದು.
ಭಾಗ ಬಂತು ಓಪನ್ ಮಾಡ್ತಾನ ದೂರ ಬಿಟ್ಟದ ಬಟ್ ಚಿನ್ನಿ ಅವಸರ
ತನ್ನ ಬಣ್ಣದಿಂದಲೇ ಕೆಂಪು ಹಲಸು ಎಲ್ಲರನ್ನೂ ಸೆಳೆಯುತ್ತದೆ. ಥೈಲ್ಯಾಂಡ್ ಮೂಲದ ಈ ಡೆಂಗ್ ಸೂರ್ಯ ಹಲಸು ಕೆಂಪು ಹಲಸು ಕರಾವಳಿ ಭಾಗದಲ್ಲೂ ತನ್ನ ಬಣ್ಣ ರುಚಿಯನ್ನು ಕಾದುಕೊಂಡಿರುವುದು ವಿಶೇಷ.
ಇನ್ನು ಅಡ್ಡೆ ಅಡ್ಡೆ ಬರ್ತದೆ.
ಈ ಡೆಂಗ್ ಸೂರ್ಯ ಹಲಸಿನ ಗಿಡಗಳು ಮಂಗಳೂರಿನ ಸರ್ವೇಶ್ವರರಾವ್ ಅವರ ಚಿಗುರು ನರ್ಸರಿಯಲ್ಲಿ ಲಭ್ಯವಿದೆ. ಹಾಗೂ ದೇಶ ವಿದೇಶಗಳ ವಿಧ ವಿಧ ಹಲಸಿನ ಕಾಯಿ ಹಾಗೂ ಹಣ್ಣುಗಳು ಮಂಗಳೂರು ಮೂಡುಬಿದಿರೆ ಮಾರ್ಗದ ವೇಗಾಸ್ ಅವರ ಫಾರ್ಮ್ನಲ್ಲಿ ಲಭ್ಯವಿದೆ.
One jackfruit, the variety is called as the Dang Surya. Dang Surya means very dark red variety. This fruit has fruited the fourth year, four the plant fourth year. The plant was taken from the Chiguru nursery, Kolur, Mangalore. Let us see the fruit, how it is. I'm going to cut it now.
Thailand ಮೂಲದ ಡೆಂಗ್ ಸೂರ್ಯ ತಳಿಯ ಹಲಸನ್ನು ಈಗ ಕಟ್ ಮಾಡ್ತಾ ಇದ್ದಾರೆ ವೇಗಸ್ ಅವರು ಹಾಗೂ ಸರ್ವೇಶ್ವರ ರಾವ್ ಅವರು ಕಟ್ ಮಾಡ್ತಾ ಇದ್ದಾರೆ. ನೋಡುವ ಅದು ಹೇಗುಂಟು ಅಂತೇಳಿ. ಆಹಾ ಆಹಾ, ಬಣ್ಣ ನೋಡಿ, ಬಣ್ಣ ನೋಡಿ ಅದರದ್ದು. Wow,
Wow!
super super super.
See the color.
ಸಂಜೆ ಸಂಜೆಯ ಸೂರ್ಯನಂತೆ ಬಣ್ಣ, ಕೆಂಪು ಬಣ್ಣ ಹಲಸು ಹೊಳೆತಾ ಇದೆ. ಡೆಂಗ್ ಸೂರ್ಯ ಹೊಳೆತಾ ಇದೆ.
You can see the, the outer rind is so thin, entire fruit is red. Huh?
ಹಾಂ,
And there is no gum, almost gumless. We can say no gum at all.
ಹೌದೌದು, ಮೇಣವೇ ಇಲ್ಲ. ಹೌದು,
Ah, and the mid core is so small, so small compared to other jackfruits.
ಹಾಂ,
It's a wonderful jack.
O
Okay, let us cut and see the taste now.
super super.
See the thickness of the bulb. Huh? See the thickness of the bulb. The seeds are very small compared to the size of the bulbs.
ಹೌದು, ಮೇಣವೇ ಇಲ್ಲ ಅಲ್ಲ, ಮೇಣವೇ ಮೇಣ ಕಾಣ್ತಾ ಇಲ್ಲ.
No, no gum at all, no gum at all.
ಹೌದು ಹೌದು,
Now let us see the taste.
ಹಾಂ,
Taste ನೋಡಿ ಸರ್ ನೀವು.
ಟೇಸ್ಟ್ ನೋಡಿ, ರುಚಿ ನೋಡಿ, ನೀವು ನೋಡಿ ಫಸ್ಟ್ ಇಯರ್. ಕಡಿಮೆ ಉಂಟಾ ಸ್ವೀಟ್ನೆಸ್, ಜಾಸ್ತಿ ಉಂಟಾ?
ಒಳ್ಳೆ ಸಿಹಿ ಉಂಟು.
ಹಾಂ.
ಹಣ್ಣು ಸ್ವಲ್ಪ ಜಾಸ್ತಿ ಆಯಿತು. ಹಣ್ಣು ಕ್ರಿಸ್ಪಿ, ತುಂಬ ಕ್ರಿಸ್ಪಿ, ಕರ್ಕುರು ಕರ್ಕುರು.
ಹಾಂ, ಹೌದು.
ಇದರ ನೇಚರ್ ಏನಂದರೆ, speciality of this fruit is remove the bulbs and keep it in the fridge. If you take after three months also, it won't lose the crispiness.
ಓಹೋ.
But I seen the other fruits, the, it loses the crispiness. It becomes a little leathery type.
ಹಾಂ ಹಾಂ
But it, it remains the crisp.
ಹಾಂ, ಸೂಪರಾಗಿದೆ.
Ah. See the seed size.
ಹಾಂ, ಎಷ್ಟು ವರ್ಷದ ಮರ ಇದು?
Fourth year.
ನಾಲ್ಕು ವರ್ಷದ ಮರವಾ?
ಹೌದು, ಇದು ಸರ್ವೇಶ್ ರಾವ್ ಇಲ್ಲಿ ಚಿಗುರು ನರ್ಸರಿಯಿಂದ ಕೊಟ್ಟದ ಗಿಡ.
ಹಾಂ ಹಾಂ.
ನಾವೊಂದು ಹದಿನೈದು ಗಿಡ ಒಂದು ಪ್ಲಾಟಲ್ಲಿ ಹಾಕಿದ್ದೀನಿ.
ಓಹೋ.
ಅದರಲ್ಲಿ ಒಂದು ಗಿಡದಲ್ಲಿ ಮಾತ್ರ ನಾನು ಎರಡು ಕಾಯಿ ಬಿಟ್ಟಿದ್ದೆ.
ಹಾಂ
ಅದು ಇದು ಫಸ್ಟಿಗೆ ಹಣ್ಣಾಗಿದೆ ಈಗ.
ಹಾಂ. ಇದು ಥೈಲ್ಯಾಂಡ್ ಮೂಲವಾ?
ಥೈಲ್ಯಾಂಡ್ ಮೂಲ.
ಹಾಂ
ಇದು ಡಂಗ್ ಸೂರ್ಯ ಅಂತ ಹೇಳಿದರೆ, ಸೂರ್ಯ ಅಂತ ಹೇಳಿದರೆ ಕೆಂಪು, ಡಂಗ್ ಅಂತ ಹೇಳಿದರೆ ಮುಸ್ಸಂಜೆ.
ಹಾಂ ಹಾಂ ಹಾಂ
ಇದು ನಮಗೆ ಬಾಳ್ತಿಲಾರು ಹೇಳಿದ್ದು ಹೋದ ವರ್ಷ.
ಹಾಂ ಹಾಂ
ಡಂಗ್ ಸೂರ್ಯ ಅಂದರೆ ಸೂರ್ಯಾಸ್ತಮಾನ ಆಗುವಾಗ ಯಾವ ರೀತಿಯ ಕಲರ್ ಬರ್ತದೆ ಸೂರ್ಯ, ಆ ಅದಕ್ಕೆ ಡಂಗು ಸೂರ್ಯ ಅಂತ ಹೆಸರಿಟ್ಟಿದ್ದಾರಂತೆ.
ಹಾಂ ಹಾಂ. ಓಹೋ. ಹಾಂ.
ಇದನ್ನು ಸಂಜೆ ಮುಸ್ಸಂಜೆ.
ಸಂಜೆ ಸಂಜೆ ಮುಸ್ಸಂಜೆ ಸೂರ್ಯ ಮುಳುಗುವ ಸಮಯದಲ್ಲಿ ಹೇಗೆ ಸೂರ್ಯ ಕಲರ್ ಇರ್ತದೋ ಅದೇ ಥರದಲ್ಲಿ ಹಣ್ಣಿನ ಕಲರ್ ಉಂಟು.
ಹೌದು, ಹಾಂ ಹಾಂ
ಹಾಗಾಗಿ ಅದಕ್ಕೆ ಡಂಗ್ ಸೂರ್ಯ ಅಂತೇಳಿ ಹೆಸರು.
ಹೌದು
ಥೈಲ್ಯಾಂಡ್ ಮೂಲದ ಈ ಹಣ್ಣು ಈಗ ಮಂಗಳೂರಿನಲ್ಲೂ ಲಭ್ಯ. ಚಿಗುರು ನರ್ಸರಿಯಲ್ಲಿ ಗಿಡಗಳು ಲಭ್ಯ ಇದೆ. ನಿಮ್ಮ ಹತ್ರ ಗಿಡ ಉಂಟಲ್ಲ?
ಹೌದು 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 ಹೌದು
ಹಾಂ. ನಿಮ್ಮ ನಿಮ್ಮಲ್ಲಿಂದ ತಗೊಂಡೋಗಿ ವೇಗಸ್ ಅವರು ಅಲ್ಲಿ ಹಾಕಿದ್ರ?
ಹೌದು. ಇದು ಆ್ಯಕ್ಚುಲಿ ಮೂಲ ನಾವು ಥೈಲ್ಯಾಂಡಿಂದ ತಂದದ್ದು, ಅದು ಬಾಳ್ತಿಲಾರ್ ತಂದದ್ದು.
ಹಾಂ ಹಾಂ
ಸುರು ವೇಗಸಲ್ಲಿ ನೆಟ್ಟರು, ಹೋದ ವರ್ಷ ಸಹ ಅಲ್ಲಿ ಹಣ್ಣಾಗಿತ್ತು.
ಹಾಂ
ಇದು ನಮ್ಮಲ್ಲಿ ಸಹ ನಾವು ಅಲ್ಲಿಂದ ತಂದು ಕಸಿ ಮಾಡಿದ್ದೇವೆ ನಾವು.
ಹಾಂ.
ಇವರ ಮೂಲ ಮರದಿಂದಲೇ ತಂದು, ಒರಿಜಿನಲ್ ಅಲ್ಲಿದೆ, ಥೈಲ್ಯಾಂಡ್ ಮೂಲ ಅದು.
ಓಹೋ. ಹಾಂ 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 ಹಾಂ.
ಹಾಗಾಗಿ ಕಸ್ಟಮರಿಗೆ ನಿಖರವಾಗಿ ಗ್ಯಾರಂಟಿಯಾಗಿ ಗಿಡ ಕೊಡಲಿಕ್ಕೆ ಆಗ್ತದೆ.
ಸಾಮಾನ್ಯವಾಗಿ ಏಪ್ರಿಲ್ ಮೇದಲ್ಲೇ ಹಣ್ಣು ಬರುತ್ತೆ ಇದು?
ಇಲ್ಲ,
ಇಲ್ಲ, ಬೇಗ
ಹಾಂ
ಮಾರ್ಚ್ ಫೆಬ್ರವರಿ ಮಾರ್ಚಲ್ಲಿ ಆಗುತ್ತೆ.
ಬರ್ತದೆ, ಏಪ್ ಮಾರ್ಚಲ್ಲಿ ಆಗ್ತದೆ.
ಹಾಂ ಹಾಂ.
ಹಾಂ,
ಓಹೋ.
ಮತ್ತು ಇನ್ನೊಂದು ಗುಣ ಅಂತ ಹೇಳಿದ್ರೆ, ಇದು ಎಳೆ ಗಿಡ ಆದ ಕಾರಣ ಇನ್ನು ಅದಕ್ಕೆ ಬೇಕಾದಷ್ಟು ಪೋಷಕಾಂಶಗಳು ಸಿಗುವುದಿಲ್ಲ.
ಹಾಂ ಹಾಂ
ಈ ಮರ ಬೆಳೆದಾಗೆ ಅದರ ಮೂಲ ಮರದ ಗುಣ ಬರುತ್ತೆ, ಟೇಸ್ಟ್ ಎಲ್ಲ ಜಾಸ್ತಿ ಆಗುತ್ತೆ.
ಹಾಂ ಹಾಂ ಹಾಂ
ಅದರ ಥಿಕ್ನೆಸ್ ನೋಡಿ, ಟೇಸ್ಟ್ ನೋಡಿ, ಕ್ರಿಸ್ಪ್ನೆಸ್ ಉಂಟು, ಚೆನ್ನಾಗಿ ಉಂಟು, ಸಿಹಿ ಸಹ ಉಂಟು.
ಹಾಂ. ಓಹೋ.
ಕಲರ್ ಸಿದ್ದು ಹಲಸಿನ ಹಾಗೆ ಇದೆ.
ಅಲ್ಲ, ಸಿದ್ದು ಸಹ ಕೆಂಪೆ, ಇದು ಸಹ ಕೆಂಪೆ.
ಹೌದು ಹೌದೌದು
ಸಿದ್ದು ನಮಗೆ ಈ ಕರಾವಳಿಗೆ ಆಗುದಿಲ್ಲ, ಅದು ಚಪ್ಪೆ ಬರ್ತದೆ, ಅದು ಹಣ್ಣು ಅಲ್ಲಿಗೆ ಬಯಲುಸೀಮೆಗೆ ಸರಿ.
ಹೌದಲ್ಲ ಹೌದು ಹೌದೌದು ಹೌದು.
ಇದು ಹಾಗೆಲ್ಲ, ಇದು ಎಲ್ಲ ಕಡೆಗೆ ಆಗ್ತದೆ.
ಅದೇ.
ಇದು ಆಲ್ ಆಲ್ ಓವರ್ ವರ್ಲ್ಡ್ ಇದು ಹೋದಂತಹ ಗಿಡಗಳು ಇದೆಲ್ಲ ಈ ವೆರೈಟಿ
ಓಹೋ. ಹಾಂ, ನೋಡಿ, ಇದರಲ್ಲಿ ಯಾವುದೇ ವೇಸ್ಟ್, ಈ ಹಣ್ಣಲ್ಲಿ ಯಾವುದೇ ವೇಸ್ಟ್ ಅಂಶಗಳೇ ಇಲ್ಲ. ಈ ರೆಚ್ಚೆಗಳು ಸಹ ಇದು ತಿನ್ಬೋದು, ಚೆನ್ನಾಗಿರುತ್ತೆ.
ತಿನ್ಬೋದು. ಹೌದು,
ಯಾವುದನ್ನು ಎಸೆಯುವ <laughs> ಪ್ರಮೇಯ ಇಲ್ಲ.
ಇಲ್ಲ,
ಇದು ಅಂದರೆ ಕಮರ್ಷಿಯಲ್ ವೆರೈಟಿಯಾ ಹೇಗೆ?
ಹೌದು. ಈಗ ಈಗದ ಮಟ್ಟಿಗೆ ಇದನ್ನು ಮೀರಿಸುವ ಕೆಂಪು ಹಣ್ಣಿನಲ್ಲಿ ಇಲ್ಲ.
ಯಾವುದೂ ಇಲ್ವಾ? ಓಹೋ.
ಅಂದರೆ ಸಿ ಸಿದ್ದು ಬಯಲುಸೀಮೆಗೆ ಆಗುವುದಾದರೆ ಇದು ಎಲ್ಲ ಎಲ್ಲ ಪ್ಲೇಸಿಗೆ, ಅಂದರೆ ಮಳೆ ಇಲ್ಲಿ ನಮ್ಮ ಮಂಗಳೂರಲ್ಲಿ ಮಳೆ ಜಾಸ್ತಿ ಅಲ್ಲ, ಈ ಮಳೆ ಜಾಸ್ತಿ ಏರಿಯಕ್ಕೂ ಇದು ಸಕ್ಸಸ್ ಆಗಿದೆ.
ಹಾಂ ಹಾಂ. ಓಹೋ. ಹೌದು ಹೌದು, ಕರಾವಳಿ. ಮಲೆನಾಡಿನಲ್ಲಿ?
ಮ ಮಲೆನಾಡಿಗೂ ಬರ್ತದೆ. ನೀವು ಕರಾವಳಿಯಲ್ಲಿ ಯಾವುದೆಲ್ಲ ಸಕ್ಸಸ್ ಆಯಿತೋ ಅದು ಮಲೆನಾಡಿಗೂ ಆಗ್ತದೆ, ಬಯಲುಸೀಮೆಗೂ ಆಗ್ತದೆ.
ಹಾಂ ಹಾಂ. ಹಾಗೆ. ಹಾಂ
ಹಾಗೆ ಬಯಲುಸೀಮೆಯಲ್ಲಿ ಆಗುವಂಥ ಹಣ್ಣು ನಮಗೆ ಕರಾವಳಿಗೆ ಬರುವುದಿಲ್ಲ, ಮಲೆನಾಡಿಗೂ ಆಗುವುದಿಲ್ಲ.
ಹಾಂ. ಸಿದ್ದು ಹಲಸು ಇಲ್ಲಿ ಬರಲಿಲ್ಲ ಅಲ್ಲ?
ಅದು ಅದು ಬಯಲುಸೀಮೆದು.
ಹಾಂ. ಸಿದ್ ಸಿದ್ದು ಹಲಸು ಪ್ರಯೋಗ ಆಗಿದೆ ಇಲ್ಲಿ?
ಹಾಗಾಗಿ ಆ ಕ್ವಾಲಿ ಬಂದಿದೆ, ಆದರೆ ಆ ಕ್ವಾಲಿಟಿ ಬರಲಿಲ್ಲ, ಸಪ್ಪೆ ಬರ್ತದೆ, ಕಲರ್ ಸಹ ಆ ಕಲರ್ ಬರುವುದಿಲ್ಲ.
ಹಾಂ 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 ಹಾಂ.
ಇನ್ನೊಂದು ಇದರ ತೂಕ ನೋಡಿ, ಸರಾಸರಿ ಹತ್ತು ಕೆ ಜಿ, ಹತ್ತರಿಂದ ಹನ್ನೆರಡು ಕೆ ಜಿ ಸರಾಸರಿ ತೂಕ ಬರ್ತದೆ.
ಓಹೋ.
ಅದರ ನಿಮಗೆ ಅರವತ್ತು ಪರ್ಸೆಂಟ್ ಸೊಳ್ಳೆ ಸಿಗುತ್ತೆ.
ಹೌದು.
ಸಿದ್ದಲ್ಲೆಲ್ಲ ಅದರಲ್ಲಿ ಸೊಳ್ಳೆಗಳು ಕಡಿಮೆ.
ಹಾಂ ಹಾಂ. ಹೌದು
ನೋಡಿ, ಈ ರೆಚ್ಚೆ ಸಮೇತ ನೋಡಿ ಎಷ್ಟು ಬಣ್ಣ ಇದು.
ಹೌದು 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 ಹೌದು.
ಇದು ತಿನ್ಬೋದು, ಇದು ಇದು ಸ್ವೀಟ್ ಉಂಟು.
ಅದೇ, ಹೌದು, ನೋಡಿದ್ದೇವೆ ನೋಡಿ, ಹೌದು ಹೌದು ಹೌದು.
ಹೌದು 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 ಹೌದು.
ಸರ್, ಈ ವೆರೈಟಿ ಹೇಗೆ ಬೆಳೆದ್ರಿ ಮತ್ತು ಅದಕ್ಕೆ ಏನಾದರೂ ಪೋಷಕಾಂಶಗಳು ಕೊಡಲಿಕ್ಕೆ ಇರ್ತದ? ನೀವು ಎಂತ ಎಂತ ಮಾಡಿದ್ರಿ? ಸ್ವಲ್ಪ ವಿವರ ಕೊಡ್ಬೋದಾ?
ನಮ್ಮಲ್ಲಿ ನಾವು ಬಾಳ್ತಿಲ್ಲಾರು ಸರ್ವೇಶ್ವರ ಸೇರಿ ಎಲ್ಲೆಲ್ಲಿ ಒಳ್ಳೆ ತಳಿಗಳುಂಟು ಅದನ್ನು ಸಂಗ್ರಹಿಸಿ ನಾವು ಪ್ರತಿಯೊಂದು ತಳಿದ್ದು ಎರಡು ಮೂರು ಗಿಡ ಹಾಕಿದೆ.
ಹಾಂ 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 ಹಾಂ
ಕೆಲವು ತಳಿಗಳು ಉತ್ತಮವಾಗಿ ಬಂತು, ಕೆಲವು ಉತ್ತಮವಾಗಿ ಬಂದಿಲ್ಲ.
ಹಾಂ ಹಾಂ
ಉದಾಹರಣೆಗೆ J thirty three, the one of the best variety.
ಹಾಂ
ಅದರಷ್ಟು ಟೇಸ್ಟ್ ಹಣ್ಣು ನಾನು ನೋಡೇ ಇಲ್ಲ.
ಹಾಂ
ಏಳು ವರ್ಷ ಆಗಿ ಏನಾಗಲಿಲ್ಲ, ರೋಗ ಬಂದಿಲ್ಲ.
ಹಾಂ
ಎಂಟನೇ ವರ್ಷ ಅದು ಕ ಒಂದು ಎರಡು ವರ್ಷ ಮೊದಲು ಒಂದು ವಾರ ಎಡೆ ಬಿಡದೆ ಸತತ ಮಳೆ ಬಂತು.
ಹಾಂ ಹಾಂ ಹಾಂ.
ಆ ಸತತ ಮಳೆಗೆ ಅದಕ್ಕೆ ಕೊಳೆ ರೋಗ ತಾಗಿತ್ತು.
ಓಹೋ.
ಆಗ ಔಷಧಿ ಸ್ಪ್ರೇ ಮಾಡಿದ್ದು ಉಳಿಸಲಿಕ್ಕೆ ಆಗಲಿಲ್ಲ.
ಹಾಂ.
ಐವತ್ತೇಳು ಮರಗಳು ಹೋಯಿತು. ಒಂದು ಮರದಲ್ಲಿ ನನಗೆ ಹತ್ತು ಹದಿನೈದು ಕಾಯಿ ಆಗ್ತಾಯಿತ್ತು.
ಹೌದಾ? ಓಹೋ.
ಅತಿ ಅತಿ ಉತ್ತಮ ಹಣ್ಣುಗಳು, ಇಡೀ ಮರಗಳೇ ಹೋದವು.
ಹಾಂ ಹಾಂ.
ಹಾಗಿರುವಾಗ ಕೆಲವು ತಳಿಗಳು ನಮ್ಮ ಇಲ್ಲಿಯ ವಾತಾವರಣಕ್ಕೆ ಹೊಂದಿಕೊಳ್ಳುವುದಿಲ್ಲ.
ಬರುವುದಿಲ್ಲ. ಹಾಂ
ನಾವು ಇದರಲ್ಲಿ ಹೊಂದಿಕೊಂಡ ತಳಿ ಒಂದು ಒಂದಿದು ಯಾವುದು ಡಗ್ ಸೂರ್ಯ.
ಹಾಂ ಹಾಂ
ನಾನು ಇದರ ಮೂ ನಾನು ಎರಡು ಗಿಡ ಏಳು ವರ್ಷ ಮೊದಲು ನಟ್ಟಿದ್ದೀನಿ.
ಹಾಂ
ಈ ಅದಕ್ಕೆ ಯಾವುದೇ ಔಷಧಿ ಸ್ಪ್ರೇ ಮಾಡೋದಿಲ್ಲ.
ಹಾಂ.
ಅದಕ್ಕೆ ರೋಗ ಇಲ್ಲ.
ಹಾಂ
ಒಂದು ಮಾತ್ರ ಈ ಹಣ್ಣಿನ ಸಿಹಿ ಅದರ ಕ್ರಿಸ್ಮಸ್ ಅದರ ಸೈಜ್ ಬರುವುದು ಮಣ್ಣಿನಲ್ಲಿರುವ ಪೋಷಕಾಂಶಗಳ ಬಗ್ಗೆ.
ಹಾಂ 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 ಓಹೋ ಹಾಂ
ಮಣ್ಣಲ್ಲಿ ಪೋಷಕಾಂಶ ಕಡಿಮೆ ಬಂದರೆ ಓ ಅದು ನನಗೆ ಚೆನ್ನಾಗಿಲ್ಲ, ಅದು ಸಿಹಿ ಇಲ್ಲ ಅಂತ ಹೇಳ್ತಾರೆ.
ಹಾಂ
ಸಿಹಿ ಇಲ್ಲ ಅದಲ್ಲ, ಅದಕ್ಕೆ ಬೇಕಾದ ಪೋಷಕಾಂಶಗಳು ಸಿಗಲಿಲ್ಲ ಸಿಗಲಿಲ್ಲ.
ಹಾಂ ಹಾಂ ಮಣ್ಣಿನಲ್ಲಿ ಸಿಗಲಿಲ್ಲ. ಹಾಂ ಹಾಂ
ಅದರ ಬೆಳವಣಿಗೆಗೆ, ಮರದ ಬೆಳವಣಿಗೆ, ಹಣ್ಣಿನ ಬೆಳವಣಿಗೆ, ಅದರ ರುಚಿ, ಅದರ ಟೇಸ್ಟ್, ಮತ್ತು ನಮಗೆ ಬೇಗ ಸೀಸನಲ್ಲಿ ಬೇಗ ಹಾಕಬೇಕಾದ್ರೆ ನಾವು ಅದಕ್ಕೆ ಸೂಕ್ತವಾದ ಹಟ್ಟಿ ಗೊಬ್ಬರವಾಗಲಿ, ಕುರಿ ಗೊಬ್ಬರ ಅಥವಾ ಹಟ್ಟಿ ಗೊಬ್ಬರ ಅಥವಾ ಕೋಳಿ ಗೊಬ್ಬರ ಪ್ಲಸ್ ರಾಸಾಯನಿಕ ಗೊಬ್ಬರ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡಬೇಕಾಗುತ್ತೆ.
ಹಾಂ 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 ಓಹೋ
ನಾವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಬಗ್ಗೆ ತಲೆಗೆಡಿಸೋದೇ ಇಲ್ಲ.
ಹಾಂ
ನನ್ನಲ್ಲೇ ಒಂದು ಕಳೆದ ಸಲ ಒಂದು ವೆರೈಟಿ ಇತ್ತು, ಅದು ಇಲ್ಲಿ ಮಂಗಳೂರದು ಆಲ್ ಸೀಸನ್.
ಹಾಂ ಹಾಂ
ಅದಕ್ಕೆ ಒಂದು ಮರದ್ದು ಭಾಳ ಸಿಹಿ ಇತ್ತು, ಇನ್ನೊಂದು ಮರದ್ದು ಕಾಯಿ ಬಂತು ಸೊಳೆ.
ಓಹೋ ಹಾಂ
ಅದಕ್ಕೆ ನಾನು ಡಿಸ್ಕಸ್ ಮಾಡಿದೆ ಬಾಳ್ತಿಲ್ಲ, ಅವ್ರು ಕೇಳಿ ನೀವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡಿ ಅಂತ.
ಹಾಂ
ಅದಕ್ಕೆ ನಾವು ಅದಕ್ಕೆ ಗ್ಲುಕಾನ್ ಸ್ಟಾರ್ ಅಂತ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಸಿಗುತ್ತೆ, ಅದು ಸ್ವಲ್ಪ ಕಾಸ್ಟ್ಲಿ ಗೊಬ್ಬರ, ನೂರು ರೂಪಾಯಿ ಮೇಲೆ ಉಂಟು ಕಿಲೋಗೆ.
ಹಾಂ ಹಾಂ ಹಾಂ
ಅದು ಒಂದು ಕೆ ಜಿ ಕೊಟ್ಟೆ. ಒಂದು ವಾರದಲ್ಲಿ ಪುನಃ ಇನ್ನೊಂದು ಹಣ್ಣಾಯಿತು, ಕೊಯ್ದೆ, ಆ ಕಹಿ ಎಲ್ಲ ಹೋಗ್ಬಿಟ್ಟು ಒಳ್ಳೆ ಸಿಹಿಯಾಗಿದೆ.
ಹಾಂ ಹೌದಾ? ಓ ಹಾಂ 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 ಓಹೋ ಹಾಂ ಹಾಂ
ಹೌದು, ಸೊಳೆಯ ಸೈಜ್ ಕೂಡ ದೊಡ್ಡದಾಗುತ್ತೆ, ಮತ್ತು ಯಾವುದೇ ಹಣ್ಣುಗಳು ಅದರ ಸೈಜ್ ದೊಡ್ಡದಾಗುತ್ತೆ, ಟೇಸ್ಟ್ ಚೆನ್ನಾಗುತ್ತೆ, ಸಿಹಿ ಬರ್ತದೆ. ಅದಕ್ಕೆ ನಾವು ಮಣ್ಣನ್ನು ಪರೀಕ್ಷೆ ಮಾಡಿಸಿ ಅದಕ್ಕೆ ಬೇಕಾದ ಪೋಷಕಾಂಶಗಳು ಕೊಡಬೇಕು.
ಹಾಂ
ಮತ್ತು ಬೇಸಿಗೆಯಲ್ಲಿ ನೀವು ಸೂಕ್ತವಾದ ನೀರು ಕೊಡದೇ ಇದ್ದರೆ ಹಣ್ಣುಗಳು ಕಳ್ಳಿ ಬಿಡುವುದು ಲೇಟ್ ಆಗುತ್ತೆ.
ಹಾಂ
ಮಳೆಗಾಲಕ್ಕೆ ಹಣ್ಣು ಕೊಡುವುದು, ಯಾಕಂದರೆ ಆ ಗಿಡಗಳಿಗೆ ಶಕ್ತಿ ಇದ್ದರೆ ಮಾತ್ರ ಅದು ಆ ಗಿಡಗಳನ್ನು ಕಾಯಿಗಳನ್ನು ಹುಟ್ಟಿಸ್ತದೆ, ಇಲ್ಲ ಹುಟ್ಟಿಸುವುದಿಲ್ಲ.
ಓಹೋ ಹಾಂ ಹಾಂ
ಅದಕ್ಕೆ ಅವ್ರು ಜನವರಿ ಫೆಬ್ರವರಿ ಹಣ್ಣಾಗಬೇಕು, ನಮ್ಮಲ್ಲಿ ಹಣ್ಣಾಗಿಲ್ಲ ಅಂತ ಹೇಳಿದ್ರೆ ಆ ಗುಡ್ಡದಲ್ಲಿ ನೆಟ್ಟು ಅದಕ್ಕೆ ನೀರು ಕೊಡದೇ ಇದ್ದರೆ ಆಗುವುದೇ ಇಲ್ಲ.
ಹಾಂ ಓಹೋ
ನೀರು ಮತ್ತು ಪೋಷಕಾಂಶಗಳು ಅತೀ ಅಗತ್ಯ.
ಬೇಕು. ಹಾಂ ಆದರೆ ಲಾಭದಾಯಕ ಹೌದು ಆಗ್ತದಾ?
ಇಷ್ಟು ಇದ್ದರೆ ಬರ್ತದೆ.
ಅಂದರೆ ಈಗ ನ್ಯಾಚುರಲ್ ಬೆಳೆದ್ರೆ ಅಂದರೆ ಅದಕ್ಕೆ ಯಾವುದೇ ಅಲ್ಲ, ಹಣ ಕೊಡೋದಿಲ್ಲ, ಏನಿಲ್ಲ, ನ್ಯಾಚುರಲ್ ಆಗಿ ಬೆಳೆದಾಗ.
ನ್ಯಾಚುರಲ್ ಆಗಿ ಬೆಳೆದಾಗ ಏನಾಗ್ತದೆ, ನಿಮಗೆ ಮಳೆಗಾಲದಲ್ಲಿ ಹಣ್ಣು ಸಿಗುತ್ತೆ, ಮಳೆಗಾಲದಲ್ಲಿ ಯಾರಿಗೂ ಬೇಡ.
ಹಾಂ ಹಾಂ ಹಾಂ
ಇದು ನೋಡಿ, ಫೆಬ್ ಜನವರಿ ಫೆಬ್ರವರಿ ಹಣ್ಣಾಗಿತ್ತು ನಮ್ಮ ಮೂಲ ಮರದಲ್ಲಿ.
ಹಾಂ
ಇದಕ್ಕೆ ನಾವು ಕೇ ಕ್ರಯವನ್ನು ಯಾರೂ ಕೇರು ಕ್ಯಾರೇ ಮಾಡೋದಿಲ್ಲ.
ಹಾಂ ಎಷ್ಟು?
ಈಗ ನಾನು ಈಗ ಇದು ಇದನ್ನಲ್ಲ, ಬೇರೆ ಜಾತಿಯ ಹಣ್ಣುಗಳ ನಂತರ ಉಂಟು.
ಹಾಂ ಹಾಂ
ಈಗ ನನಗೆ ಫೆಬ್ರವರಿ ಹಣ್ಣಾಯ್ತು ಈ ವರ್ಷ. ಈ ವರ್ಷ ಸ್ವಲ್ಪ ಲೇಟ್ ಈ ವಾತಾವರಣದ ಸೆಕೆಯಿಂದಾಗಿ.
ಹಾಂ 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 ಓಹೋ ಹಾಂ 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 ಹೌದು ಹಾಂ
ನಾನೀಗ ಅರವತ್ತು ರೂಪಾಯಿ ಕಿಲೋ ಮಾರ್ತೀನಿ. ಒಂದು ಹಣ್ಣು ಸರಾಸರಿ ಹತ್ತು ಕಿಲೋ ಬರ್ತದೆ, ಆರುನೂರು ರೂಪಾಯಿ ಒಂದು ಹಣ್ಣಿಗೆ ಸಿಗುತ್ತೆ ನನಗೆ. ನಷ್ಟ ಅಂತೂ ಯಾವುದೂ ಇಲ್ಲ. ಆದರೆ ನಾನು ಹೇಳೋದು, ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕರಾವಳಿ ಜಿಲ್ಲೆಯವರು ನಮಗೆ ಇಲ್ಲಿ ಸೂಕ್ತವಾದ ತಳಿ ನೆಡಬೇಕು.
ಹಾಂ ಹಾಂ
ಹಾಗೆ ನಮ್ಮಲ್ಲಿ ಪತ್ತಾಮುಟ್ಟಂ ಉಂಟು ಕೇರಳದ್ದು, ಮುಟ್ಟಂ ವರಿಕ ಉಂಟು, ತೇನು ವರಿಕ ಉಂಟು.
ಹಾಂ ಹಾಂ ಹಾಂ
ಇದಕ್ಕೆ ಯಾವುದೇ ರೋಗ ಇಲ್ಲ, ಹಣ್ಣುಗಳು ಚೆನ್ನಾಗಿ ಬರ್ತದೆ.
ಓಹೋ ಹಾಂ
ಆದ್ದರಿಂದ ನಾನು ಹೇಳ್ತಾ ಇರೋ ಜನರಿಗೆ ನಮ್ಮ ಕರಾವಳಿಯ ಯಾವುದು ಸೂಕ್ತ, ಯಾವುದು ಒಳ್ಳೆಯದುಂಟು ಅದನ್ನು ನೀವು ನಡಿ.
ಹಾಂ ಹಾಂ ಸರಿ, okay, thank you.
Thank you.
ಅನಿ ಆ ಹಿಟ್ಟಿನದು ಸುಟ್ಟೆ ಮಾಡವ ಗೆಣಸ್ಲೆ.